ಪ್ರಸಾದ್ ಅಂತ ಮೈಸೂರಿಂದ ಕರೆ ಮಾಡ್ತಿದ್ದಾರೆ. ಪ್ರಸಾದ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ?
ಸರ್, ನನಗೆ ಐವತ್ನಾಲ್ಕು ವರ್ಷ ವಯಸ್ಸು.
ಹಾಂ ಹೇಳಿ ಪ್ರಸಾದ್, ತಮ್ಮ ಸಮಸ್ಯೆ ಏನು ಕೇಳಿ.
ಓಕೆ,
ನನಗೆ ನಿಮಿರಿಕೆ ಕಡಿಮೆ ಆಗಿದೆ ಈಗ.
ಸಕ್ಕರೆ ಕಾಯಿಲೆ ಇದೆಯಾ?
ಇದೆ ಸರ್.
ಅದೇ ಸಕ್ಕರೆ ಕಾಯಿಲೆ ಇರೋರಿಗೆ ಶುಗರ್ ಬಿ ಪಿನೂ ಇದೆಯಾ?
ಬಿ ಪಿನೂ ಇದೆ.
ಎಲ್ಲ ಬೇರೆ ಇನ್ನೇನು ಎಲ್ಲ ಏನೇನಿದೆ ಹೇಳ್ಬಿಡಿ.
ಸಕ್ಕರೆ ಕಾಯಿಲೆ, ಬಿ ಪಿ ಎರಡು.
ಎರಡೂ ಇದ್ದಾಗ ನಿಮಿರಿಕೆ ದೋಷ ಉಂಟಾಗುತ್ತೆ. ಅದಕ್ಕೆ ಅಂತಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಡಯಾಬಿಟಿಕ್ ಪಿನೋಪತಿ ಆಗ್ತದೆ, ನರಮಂಡಲಗಳೆಲ್ಲ ನಿ ನಿರುತ್ತೇಜಗೊಳ್ತವೆ.
ಹಾಂ
ಜೊತೆಗೆ ಬಿ ಪಿ ಇರೋರಿಗೆ ಈ ಆ್ಯಂಟಿ ಬಿ ಪಿ ಟ್ಯಾಬ್ಲೆಟ್ ತೆಗೆದುಕೊಂಡಾಗ ನಿಮಿರಿಕೆ ಕೂಡ ಕಡಿಮೆ ಆಗುತ್ತೆ,
ಹಾಂ.
ಸೈಡ್ ಎಫೆಕ್ಟ್ ಇಂದ.
ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಅದರಿಂದ ನೀವು ಒಂದು ಮೊಟ್ಟ ಮೊದಲನೇದು ಅಂದರೆ ಸಕ್ಕರೆ ಕಾಯಿಲೆನ ಸಂಪೂರ್ಣ ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳಿ. ಅಂತಂದರೆ ಅದಕ್ಕೆ ಸರಿಯಾದ ಚಿಕಿತ್ಸೆನ ತೆಗೆದುಕೊಂಡು ಮಾತ್ರೆಗಳನ್ನ, ಇಂಜೆಕ್ಷನ್ಗಳೇನಿದೆ ಅದನ್ನು ಕಾಲ ಕಾಲಕ್ಕೆ ತೆಗೆದುಕೊಂಡು ಡಯ ಡಯಟ್ ಎಕ್ಸಸೈಸ್ ಮಾಡಿ ಶುಗರ್ನ ಕಂಟ್ರೋಲಾಗಿ ಇಟ್ಕೊಳ್ಳಿ. ಮತ್ತು ಬಿ ಪಿಗೆ ಕೂಡ ನೀವು ಧ್ಯಾನ ಯೋಗ ಮಾಡಿ ಮಾತ್ರೆಗಳನ್ನ ಕಡಿಮೆ ಮಾಡಿ ಮನಸ್ಸನ್ನು ಶಾಂತಿಯುತವಾಗಿ ಇಟ್ಕೊಂಡು ಆ ಬಿ ಪಿನ ಕಡಿಮೆ ಮಾಡಿಕೊಂಡು ಯಾವುದೇ ಟೆಂಪ್ಟೇಷನ್ ಒಳಗಾಗದೆ ಕಡಿಮೆ ಮಾಡ್ಕೊಳ್ಳಿ. ಇವೆರಡನ್ನೂ ಕಡಿಮೆ ಮಾಡಿದ್ರೆ ನಿಮಿರಿಕೆ ಸರಿಯಾಗ್ತದೆ. ಜೊತೆಗೆ P R P platelet rich ಪ್ಲಾಸ್ಮಾನ ಶಿಶ್ನುವಿಗೆ ನೇರವಾಗಿ ಇಂಜೆಕ್ಟ್ ಮಾಡ್ಕೊಳ್ಳೋದ್ರ ಮುಖಾಂತರ ಕೂಡ ಈ ಡಯಾಬಿಟಿಕ್ ಪಿನೋಪತಿ ಏನಿದೆ ಅದನ್ನು ಸರಿಪಡಿಸ್ಬೋದು. ಮತ್ತು ಇತ್ತೀಚೆಗೆ ಇನ್ನೂ ಒಂದು ಡಿವೈಸ್ ಬಂದಿದೆ, ಈ ಅಲ್ಟ್ರಾಸೌಂಡ್ ಶಾಕ್ ವೇವ್ ಥೆರಪಿ ಅಂತ.
ಓಕೆ
ಅದನ್ನು ಕೊಟ್ಟು ಕೂಡ ಈ ನರಗಳನ್ನ ಮತ್ತೆ ಪುನಶ್ಚೇತನಗೊಳ್ಬೋದು, ಶಾಕ್ ವೇವ್ ಥೆರಪಿ ಅಂತ.
ಓಕೆ,
ಈ ಅಲ್ಟ್ರಾಸೌಂಡ್ನಲ್ಲಿ ಸುಮಾರು ಹಂಡ್ರೆಡ್ ಮೆಗಾ ಹರ್ಟ್ಸ್ ಅಲ್ಟ್ರಾಸೌಂಡ್ ವೇವ್ಸ್ನ ಶಿಶ್ನುವಿಗೆ ನೇರವಾಗಿ ಅದು ಶಾಕ್ ವೇವ್ಸ್ಗಳನ್ನ ಕೊಡೋದ್ರ ಮುಖಾಂತರ ಒಂದು ವಾರಕ್ಕೊಂದು ಈ ರೀತಿ ಒಂಬತ್ತು ವಾರಗಳನ್ನ ಕೊಡಬೇಕಾಗತ್ತೆ, ನೈನ್ ಸಿಟ್ಟಿಂಗ್ಸ್ ಕೊಡಬೇಕಾಗತ್ತೆ.
ಶಾಕ್ ಕೊಡೋದು. Okay
ಕೊಟ್ಟು ಅದನ್ನು ನರಗಳನ್ನ ಮತ್ತೆ ಪುನಶ್ಚೇತನಗೊಳಿಸ್ಬೋದು.
okay
ಯಾವುದೇ ಚಿಕಿತ್ಸೆ ಕೊಡೋದಕ್ಕಿಂತ ಮುಂಚೆ ಶುಗರ್ ಕಂಟ್ರೋಲ್ ಆಗಿರಬೇಕು.
okay
sugar ಜಾಸ್ತಿ ಇದ್ದರೆ ಈ ಚಿಕಿತ್ಸೆಗಳು ಪ್ರಯೋಜನ ಆಗೋದಿಲ್ಲ.
okay
ಜೊತೆಗೆ ನ್ಯೂರೋಬಯಾನ್ ಇಂಜೆಕ್ಷನ್ಸ್ ತೆಗೆದುಕೊಳ್ಳಿ ರಾಜು ಅವರೇ.
ಓಕೆ ಪ್ರಸಾದ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.